ಎಲ್ಲರೂ ಕಾಣಿಸ್ತದೆ. ನಿಧಾನ. ಇನ್ನೊಂದು ಸ್ವಲ್ಪ. ಗ್ಯಾಪಲ್ಲಿ ಇರ್ಲಲ್ವಾ? ಕಾಣಿಸ್ತಲ್ಲ.
ಇಲ್ಲ, ಇನ್ನೂ ಆಗಿಲ್ಲ. ಇನ್ನೂ ಸಲ್ಲಿಸಿಲ್ವ ನಾಮಪತ್ರ?
ಇಲ್ಲ, ಇನ್ನು ಈಗ ಆಗ್ಬೇಕು.
ಆಗಬೇಕು.
ಒಂದು ಸಿಗ್ನೇಚರ್ ಮಿಸ್ಟೇಕ್ ಇತ್ತು, ಅದನ್ನ ಸರಿಪಡಿಸ್ತೀವಿ.
ಹ್ಞೂ, ಓಕೆ ಓಕೆ ಸರ್, ಸರಿ.
ಸೈನಿಕನ ಹೆಚ್ಚು ಕಾಣಿಸಿ ಸರ್ ಎಲ್ಲ ತವಲುವೆ. ನಿಮ್ಮಿಂದನೇ ಒಂದು ಪ್ರಚಾರ ಆಗಬೇಕು, ನಿಮ್ಮಿಂದನೇ ಸೈನಿಕ ದೇಶಕ್ಕೆ ಬರಬೇಕು.
ದೇಶ ಉಳಿಸಿ, ಭ್ರಷ್ಟಾಚಾರ ತೊಲಗಿಸಿ. ಅವರಿಗೆ, ಮಾಜಿ ಸೈನಿಕರಾದ ಜೆ ಡಿ ಬಸವರಾಜ ಅವರಿಗೆ.
ಬಸವರಾಜು ಜೆಡಿ, ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ, ಮಾಜಿ ಸೈನಿಕನಾಗಿ ನಾನು ಹಾಸನ ಲೋಕಸಭಾದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ. ಇದು ಮತಬಾಂಧವರಲ್ಲಿ ಕೇಳೋದೇನು ಅಂದರೆ, ಈಗೆಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ದೇಶ ಉಳಿಸ್ಬೇಕು ಅಂದರೆ ಒಬ್ಬ ಸೈನಿಕನು ಉಳಿಸಿದ್ರೆ ದೇಶ ಉಳಿಯುತ್ತೆ. ಜಿಲ್ಲೆಯ ಅಭಿವೃದ್ಧಿಗೆ, ದೇಶದ ಅಭಿವೃದ್ಧಿಗೆ ಒಬ್ಬ ಸೈನಿಕ ಬೇಕು ಅನ್ನೋದು ಮತಬಾಂಧವರಲ್ಲಿ ಬಂದರೆ, ಮೂಡಿ ಬಂದರೆ ಖಂಡಿತ ಈ ಸರಿ ಸುಭದ್ರವಾದ ಸರ್ಕಾರ ಆಗ್ತದೆ. ಆ ದೇಶದ ಹಿತದೃಷ್ಟಿಯಿಂದ, ಜಿಲ್ಲೆಯ ಹಿತದೃಷ್ಟಿಯಿಂದ ಸೈನಿಕನ ಮೇಲೆ ಜನಗಳಲ್ಲಿ ಕಾಳಜಿ ಇದ್ದರೆ ಸೈನಿಕನ ಯಾತಕ್ಕೆ ಬಳಸ್ಕೋತಾರೆ ಅನ್ನೋದನ್ನೆಲ್ಲ ಹೇಳಿದ್ದಾರೆ. ಬಟ್ ಇದಕ್ಕೂ ಬಳಸ್ಕೊಳ್ಳಿ ತಮ್ಮ ಸೇವೆ ಮಾಡಲಿಕ್ಕೆ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೈನಿಕ ಸುಮ್ಮನೆ ಎಲ್ಲೋ ಅಂತ ದುಡಿದ್ಬಿಟ್ಟು ಬಂದು ಅವನು ಎಲ್ಲೋ ನಿಮ್ಮನ್ನ ಅಲ್ಲಿ ಕಾಯ್ತಾವನೆ ಅಂದರೆ ಇಲ್ಲೂ ಕಾಯಕ್ಕೆ ಅವನು ರೆಡಿ ಇರ್ತಾನೆ. ಅವನಿಗೆ ತಾವು ಎಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ತಮ್ಮ ಜಿಲ್ಲೆಯ ಸೇವಕನನ್ನಾಗಿ ಮಾಡ್ಕೋಬೇಕು ಅಂತ ನಾನು ಇಷ್ಟಪಡ್ತೀನಿ. ಪಕ್ಷಗಳೆಲ್ಲ ಪಕ್ಷಗಳನ್ನು ತೋರಿರ್ದಿ, ಎಲ್ಲ ಪಕ್ಷಗಳನ್ನು ನೋಡಿದಿರಿ, ಒಬ್ಬ ಸೈನಿಕನನ್ನ ನೋಡಿ ನೀವು. ಒಬ್ಬ ದೇಶ ಕಾಯುವಂಥ ಸೈನಿಕನಿಗೆ ನೀವೇನಾದ್ರು ಬೆಲೆ ಕೊಡಲಿಲ್ಲ ಅಂದರೆ ಅದು ಜನ ಮನ್ನಣೆ ಇಲ್ಲ ಅಂತಾನೆ ಲೆಕ್ಕ ಹಾಕಿ ತಿಳ್ಕೊಂಬಿಡಿ. ಸೈನಿಕ ಸಿರಪ್ ಎಲ್ಲೋ ಹೋಗಿ ಫ್ಲಡ್ಡಲ್ಲಿ ಜನ ಹೇಳ್ಕೊಂಬರಕ್ಕೆ, ಇದಾಗುತ್ತೆ ಜನ ಹೇಳ್ಕೊಂಬರಕ್ಕೆ, ಜನ ಕಾಯಕ್ಕೆ, ಬರ್ಪಲ್ಲಿ ಅಲ್ಲಿ ಇಲ್ಲಿ ಸಾಯ್ತಾ ಇರ್ತಾನೆ. ಆಗ ಅವನೇನಾದ್ರು ಒಬ್ಬ ಸೈನಿಕ ಸತ್ತು ಬಂದ ಅಂದರೆ ಅವನ ಜೊತೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅವನ ಹಿಂದೆ ಬರ್ತೀರಿ. ಈಗ ನಿಮ್ಮ ಮುಂದೆ ಜೀವಂತವಾಗಿ ಬಂದು ನಿಮ್ಮ ಸೇವೆ ಸಲ್ಲಿಸಕ್ಕೆ ಅಂತ ಬಂದು ನಿಂತಿದ್ದಾನೆ ಅಂದಾಗ ಅವನಿಗೆ ನೀವು ನೀವು ತೋರಿಸಬೇಕಾದ ಅಭಿಮಾನ ಈಗಿದೆ.
ಈಗ ತಮ್ಮಲ್ಲಿ ಹಿತಾಸಕ್ತಿ ಇದ್ದರೆ ಸೈನಿಕರನ್ನ ಗೆಲ್ಲಿಸಬೇಕು, ಜಿಲ್ಲೆಯನ್ನ ಉಳಿಸಬೇಕು, ದೇಶವನ್ನ ಉಳಿಸಬೇಕು ಅನ್ನೋದಿದ್ರೆ ಸೈನಿಕನಿಗೆ ಮತ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಬೇಡಿಕೆತ್ತೀನಿ.
बोलो.